ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಕ್ಷಮಿಸಿ, ನಾನು ಸುಮಾರು ಇವತ್ತೇನು ನಾನು ಲೈವ್ ವಿಡಿಯೋವನ್ನು ಮಾಡಿದ್ದೆ, ಐವತ್ನಾಲ್ಕು ನಿಮಿಷದ ಮೇಲಿದೆ, ಬಟ್ ಅಲ್ಲಿ ಒಂದು ಇಪ್ಪತ್ತು ನಿಮಿಷ ಮಾತ್ರ ಬರ್ತಾ ಇದೆ. ಸೊ ಏನು ಸಮಸ್ಯೆ ಅಂತ ಗೊತ್ತಿಲ್ಲ. ನಾನು ಅದಾದಮೇಲೆ ನೋಡಿ, ಯೂನಿವರ್ಸ್ ಕೂಡ ಅಲ್ಲಿ ಏನೋ ಒಂದು ಇಟ್ಟಿದೆ ರಹಸ್ಯ, ಹಾಗಾಗಿ ಅದು ಬರ್ದನೇ ಇರ್ಬೋದು. ಆದರೆ ನಾನು ಇವತ್ತು ಒಂದು ದೃಢ ನಿರ್ಧಾರವನ್ನು ಮಾಡಿದ್ದೀನಿ. ಆ ನಿರ್ಧಾರ ಏನು ಅದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು, ಅದಕ್ಕೋಸ್ಕರನೇ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಆರಾಧ್ಯ ದೈವ, ನನ್ನ ಅಮ್ಮ ಜಗನ್ಮಾತೆ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ಹಾಗೂ ನನ್ನ ರೇಖಿ ಗುರುಗಳ ಪಾದ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಅವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ಅದ್ಭುತವಾದ ಚೈತನ್ಯಗಳೇ, ಸಾಕ್ಷಿ ಸಿಗ್ತಾ? ನಿಮ್ಮ ಗುರುಗಳು ಕೂಡ ಹಲವಾರು ಸಂಕಷ್ಟಗಳನ್ನು ಭೇದಿಸಿನೇ ಇಲ್ಲಿಗೆ ಬಂದಿರೋದು. ಅದಕ್ಕೆ ಬೇಕಾದ ದಾಖಲಾತಿಗಳು ಸಿಗ್ತಾ? ಮತ್ತೆ ನಿಮಗಿರುವಂತಹ ಸಮಸ್ಯೆನೇ ದೊಡ್ಡದು ಅನ್ನುವಂತಹ ಮನಸ್ಥಿತಿಯನ್ನು ದಯವಿಟ್ಟು ಬಿಡಿ. ಸಾವಿರಾರು ಜನ, ನೂರಾರು ಜನ ಏನು ಬೇಕಾದರೂ ಹೇಳ್ಕೊಳ್ಳಿ, ಅವ್ರಿಗನ್ಸಿದೆ ಹೇಳ್ತಾರೆ ಅಲ್ವಾ? ಆದರೆ ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದು ಆ ಒಂದು ಶಕ್ತಿ ಬಗ್ಗೆ ಅರಿವಿರದೆ ಮಾತಾಡ್ತಾರೆ ಅಂದರೆ ಒರಿಜಿನಲ್ ಆಗಿ ನಾವು ಅದೆಲ್ಲವನ್ನ ಕೇಳಬೇಕು ಅಂತೇನಿಲ್ಲ. ಯಾಕೆಂದರೆ ತುಂಬ ಮುಗ್ಧ ಮನಸ್ಸುಗಳ ಮೇಲೂ ಕೂಡ ಗದಾಪ್ರಹಾರವನ್ನು ಮಾಡ್ತಾರೆ ಇಂಥವ್ರು. ರೇಖಿ ಶಕ್ತಿಯ ಒಳಗಡೆ ಬಂದು ನಾವೇನೋ ಜೀವನದಲ್ಲಿ ಬದಲಾಗಬೇಕು, ನಾವು ಅದ್ಭುತವಾದ ಚೈತನ್ಯ ಅನ್ನುವಂತಹ ಎಷ್ಟು ಸಂತಸದಿಂದ ಮುಗ್ಧ ಆ ಮುಗ್ಧತೆಯಲ್ಲಿ ಓಡಿ ಬರುವಂತಹ ಮನಸ್ಥಿತಿಯನ್ನು ಕೂಡ ನೋಡಿ. ರೇಖಿ ಶಕ್ತಿ ಒಳಗಡೆ ಬಂದು ಏನಾಗುತ್ತೆ? ನಿಮ್ಮಲ್ಲಿ ಏಕಾಗ್ರತೆ ಹೆಚ್ಚುತ್ತೆ, ಸೋಮಾರಿತನ ಕಡಿಮೆ ಆಗುತ್ತೆ, ಆಧ್ಯಾತ್ಮದ ಅರಿವು ಮೂಡುತ್ತೆ, ಸಾಮಾಜಿಕ ಕಳಕಳಿ ಮೂಡುತ್ತೆ, ನಿಮ್ಮಲ್ಲಿರುವಂತಹ ಅಂತಃಶಕ್ತಿ ಹೆಚ್ಚುವಂಥದ್ದಾಗತ್ತೆ, ಆತ್ಮವಿಶ್ವಾಸ ಜಾಗೃತ ಆಗುತ್ತೆ, ನಿಮ್ಮ ಬಗ್ಗೆ ನಿಮಗೆ ಅದ್ಭುತವಾದಂತಹ ನಂಬಿಕೆ, ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ, ಆ ಆತ್ಮಬಲ ಅನ್ನೋದು ಹೆಚ್ಚಾಗುತ್ತೆ ಅಲ್ವಾ? ನಿಮ್ಮ ಆರೋಗ್ಯದಲ್ಲಿ ಅದ್ಭುತವಾದಂತಹ ಬದಲಾವಣೆ ಆಗುತ್ತೆ. ಯಾವುದೇ ಇದ್ರೂ ಇಲ್ಲದೇ ಇದ್ರೂ ಕೂಡ ಅದ್ಭುತವಾದ ಚೈತನ್ಯಗಳ ರೀತಿ ನೀವು ಜೀವನ ಮಾಡುವಂಥದ್ದಾಗತ್ತೆ. ಎಲ್ಲವನ್ನ ಕೂಡ ಸಮಾನ ಮನಸ್ಥಿತಿಯಲ್ಲಿ ತಗೊಳ್ಳುವಂಥದ್ದಾಗತ್ತೆ. ಯಾರು ನೋವು ಮಾಡಿದ್ರು, ಯಾರು ಬೇಜಾರು ಮಾಡಿದ್ರು, ಯಾರು ಏನೇ ಮಾಡಿದ್ರು ಕೂಡ ಎಲ್ಲವನ್ನ ಸಮಾನ ಮನಸ್ಥಿತಿಯಲ್ಲಿ ಸ್ವೀಕಾರ ಮಾಡಿದಾಗ ನಮ್ಮ ಕುಟುಂಬದಲ್ಲಾಗುವಂತಹ ಹಲವಾರು ಕಲಹಗಳು ನಿಲ್ಲುತ್ತೆ.
ಅತಿ ಅದ್ಭುತವಾದಂತಹ ಚೈತನ್ಯಗಳು ಅಂದಮೇಲೆ ನಾವು ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಳ್ಳೋದು ಬಿಡುತ್ತೆ ಅಲ್ವಾ? ನೀವು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡ್ಕೊಳ್ಳೋದನ್ನ ಬಿಡ್ತೀರಾ? ನಾನು ಹೇಳಿದ್ನಲ್ಲ, ಈ ಯಾವತ್ತೂ ನಾವು ನಮ್ಮ ಶ್ರೇಷ್ಠತೆ ಹೆಂಗಿರ್ಬೇಕು ಗೊತ್ತಾ? ಗೊಬ್ಬರದ ಹುಳ ಯಾವತ್ತೂ ಆಗ್ಬಾರ್ದು. ಸಗಣಿಯಲ್ಲಿ ದಿನಕ್ಕೆ, ಈ ಸಗಣಿಯಲ್ಲಿ ಸಾಮಾನ್ಯ ನೋಡಿ, ನಿಮ್ಗೆ ಸಗಣಿ ಬೆರಣಿ ಎಲ್ಲ ನೋಡಿದ್ರೆ ಗೊತ್ತಾಗಿರುತ್ತೆ, ಸಗಣಿಯಲ್ಲಿ ಸಾವಿರ ಸಾವಿರ ಹುಳುಗಳು ಹುಟ್ಟುತ್ತೆ, ಸಾಯುತ್ತೆ. ಜೀವನದಲ್ಲಾದರೆ ರೇಷ್ಮೆ ಹುಳು ಆಗೋದಕ್ಕೆ ಪ್ರಯತ್ನ ಮಾಡಬೇಕು. ಸಗಣಿನಲ್ಲಿ ಹುಟ್ಟಿ ಸಾಯೋ ಹುಳ ಆಗೋದಕ್ಕಿಂತ ದಯವಿಟ್ಟು ರೇಷ್ಮೆ ಹುಳ ಆಗೋದಕ್ಕೆ ಪ್ರಯತ್ನ ಮಾಡಿ. ಸಗಣಿಯಲ್ಲಿ ಬಿದ್ದಂತಹ, ಈ ರೈತನ ಜಮೀನಿಗೆ ಬಿದ್ದಂತಹ ಎರೆಹುಳು ಆದರೆ ತೊಂದರೆ ಇಲ್ಲ, ಫಸಲು ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ? ಆದರೆ ಬೆಳೆಯನ್ನು ತಿನ್ನುವಂತಹ ಕೀಟಗಳಾಗಬಾರ್ದು. ಫಸ್ಟು ನಮ್ಮ ಮನಸ್ಥಿತಿ ಹೆಂಗಿದೆಯೋ ನಾವು ಹಂಗಾಗ್ತೀವಿ. ನೀವು ಡಿಸೈಡ್ ಮಾಡಿ ನೀವೇನಾಗ್ತೀರಾ ಅಂತ, ನೀವು ಅದೇ ಆಗ್ತೀರಾ. ಕಾರಣ ನೀವೆಲ್ಲರೂ ಕೂಡ ರೇಖಿ ವಿದ್ಯಾರ್ಥಿಗಳು. ಮತ್ತು ನಾನು ಇದನ್ನು ಯಾಕೆ ಇದು ಮಾಡ್ತಾ ಇದ್ದೀನಿ ಅಂದರೆ, ಇದುವರೆಗೂ ಕೂಡ ಸೊ ಖಂಡಿತ ನಾನು ಎಲ್ಲರ ಥರ ಸುಮ್ಮನೆ ಯಾವಾಗಲೋ ಒಂದು ಸಲ ರೇಖಿ ಬಗ್ಗೆ ವೀಡಿಯೋವನ್ನು ಮಾಡುವಂಥದ್ದು, ಯಾರಿಗೂ ಒಂದು ಕ್ವಶನ್ಸ್ ಕೇಳಿದಾಗ ಅದ್ರ ಬಗ್ಗೆ ವೀಡಿಯೋ ಮಾಡುವಂಥದ್ದು, ಸುಮ್ಮನೆ ಇರುವಂಥದ್ದು. ತುಂಬ ಈ ನಾನು ರೇಖಿ ರಥವನ್ನು, ಇದು ನನ್ನಮ್ಮ ನನಗೆ ಕೊಟ್ಟಿರುವಂತಹ ಜವಾಬ್ದಾರಿ. ಅಂದರೆ ನಿನಗೇನೇ ಅನಾರೋಗ್ಯ ಸಮಸ್ಯೆ ಇದ್ದರೂ, ನಿನ್ಗೇನೇ ಪ್ರಾಬ್ಲಮ್ ಇದ್ರು, ನಾನು ನಿಜವಾಗ ನನಗೆ ಅನಾರೋಗ್ಯ ಸಮಸ್ಯೆ ನನಗೆ ಅಂದ್ಕೊಳ್ಳೋದೇ ಇಲ್ಲ, ಆಯಿತಾ? ನನಗೆ ಆ ಸಮಸ್ಯೆ, ನನ್ನ ಅಮ್ಮನೇ ನನ್ನ ಜೊತೆ ಇದ್ದಾಳೆ. ಅದ್ಭುತವಾದ ಶಕ್ತಿ, ರೇಖಿ ಶಕ್ತಿ ನನ್ನ ಶರೀರದ ಪ್ರತಿಯೊಂದು ಜೀವಕೋಶವನ್ನು ಅದ್ಭುತವಾಗಿ ರಕ್ಷಣೆ ಮಾಡ್ತಾ ಇದೆ, ನನ್ನನ್ನು ಅದ್ಭುತವಾದ ಚೈತನ್ಯ ಮಾಡ್ತಾ ಇದೆ. ಆ ಜಗನ್ಮಾತೆಯ ಆರಾಧನೆಯಲ್ಲಿ, ರೇಖಿಯ ಸ್ಮರಣೆಯಲ್ಲಿ, ರೇಖಿ ಶಕ್ತಿ ಒಳಗಡೆ ಇರುವಂತಹ ನಾನು ಅದ್ಭುತ, ಅತ್ಯದ್ಭುತ ಅಲ್ವಾ? ಸೊ ಹಂಗಿದ ಮೇಲೆ ನೀವು ನಂತರ ಆಗ್ಬೇಕ್ರಿ. ಒಂದು ಯಾವುದೋ ಒಂದು ಕಾಯಿಲೆ ಬಂತು, ಏನೋ ಬಂತು, ಅದು ಬಂತು, ಇದು ಬಂತು, ಇಲ್ಲಿಗೆ ತಗೋಬೇಡಿ, ಆಯಿತಾ? ಅಥವಾ ನೀವು ಬದುಕೋ ಬದುಕನ್ನೇ ಜೀವನ ಅನ್ಕೋಬೇಡಿ. ಹೊಟ್ಟೆಗೆ ಏನೇನು ಬೇಕು, ನಾವು ಆರೋಗ್ಯವಾಗಿರೋದಕ್ಕೆ ಏನು ಬೇಕು ನೋಡಿ. ಆ ಆಯಿಲ್ ಯೂಸ್ ಮಾಡಬಾರ್ದು, ಈ ಆಯಿಲ್ ಯೂಸ್ ಮಾಡಬಾರ್ದು, ಕೊಬ್ಬರಿ ಎಣ್ಣೆ ಬಳಸಬೇಕು, ಶುದ್ಧ ಎಣ್ಣೆ ಬಳಸಬೇಕು, ಗಾಣದ ಎಣ್ಣೆ ಬಳಸಬೇಕು, ಶುದ್ಧ ತರಕಾರಿಗಳನ್ನೇ ತೊಗೋಬೇಕು. ಆಯಿತು, ತರಕಾರಿ ತೊಳಿತೀರಾ, ತರಕಾರಿಗೆ ಹಾಕಿರುವಂಥದ್ದು ಏನು ಮಾಡ್ತೀರಾ? ಆ ರಾಸಾಯನಿಕಗಳನ್ನ ಏನು ಮಾಡ್ತೀರಾ? ನೀವು ಬೆಳೀತಾ ಇರೋ ಬೆಳೆ, ಬೆಳೆಗೆ ಹಾಕ್ತಾ ಇರುವಂಥದ್ದು ಮೇಯ್ನ್ ಅಲ್ಲಿ ಹಾಕ್ತಾ ಇದೀವಲ್ಲ ಗೊಬ್ಬರ, ಅದೇ ಫುಲ್ಲು ಕೆಮಿಕಲ್ ಆಗೋಗಿದೆ. ಮತ್ತೆ ಸಾವಯವ ಪದ್ಧತಿಗೆ ಬರಬೇಕು ರೇಖಿನಲ್ಲೂ ಕೂಡ. ಈ ಎಲ್ಲ ಊಹಾಪೋಹಗಳನ್ನು ಬಿಟ್ಟು ನಾನು ಅದರೊಳಗಡೆ ಲೀನ ಆಗುವಂತಹ ಗುಣವನ್ನು ಬೆಳೆಸ್ಕೋಬೇಕು. ಶರೀರಕ್ಕೆ ಏನೆಲ್ಲ ಹಾಕಬೇಕು ಅಂತ ಯೋಚನೆ ಮಾಡ್ತೀರಾ? ಎಷ್ಟು ಥರ ವೆರೈಟಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಸ್ಪೆಷಲ್ಲು ತಿಂಡಿಗಳು ಎಲ್ಲಿ ಸಿಗುತ್ತೆ, ಓಕೆ, ಸೊ ಚಿಕನ್ ಐಟಮ್ಸ್ ಎಲ್ಲಿ ಸಿಗುತ್ತೆ, ವೆರೈಟಿ ಡಿಶಸ್ ಎಲ್ಲಿ ಸಿಗುತ್ತೆ, ಮಟನ್ ಬಿರಿಯಾನಿ ಎಲ್ಲಿ ಸಿಗುತ್ತೆ, ಬೇರೆ ಬೇರೆ ರೀತಿ ಡಿಶಸ್ಗಳೆಲ್ಲಿ ಸಿಗುತ್ತೆ, ಯಾವ್ಯಾವುದನ್ನು ಹಾಕಬೇಕು ಈ ಶರೀರಕ್ಕೆ. ಇವತ್ತೆಲ್ಲ ನಾಳೆ ಮಣ್ಣಾಗುವಂತಹ ಶರೀರಕ್ಕೆ ಇಷ್ಟೊಂದು ಒತ್ತನ್ನು ಕೊಡ್ತಾ ಇದ್ದೀರಾ.
ಆದರೆ ಇದರಲ್ಲಿ ಜಸ್ಟ್ ಕೇವಲ ಇಪ್ಪತ್ತೈದು ಪರ್ಸೆಂಟ್, ಒಂದು ಹತ್ತು ಪರ್ಸೆಂಟ್ ಇಲ್ಲಿ ಕೊಡಿ. ನಾನು ಉತ್ತಮವಾಗಿ ಸಮಾಜದಲ್ಲಿ ಪರಿಪೂರ್ಣ ವ್ಯಕ್ತಿಯಾಗಿ ಬದುಕೋದಿಕ್ಕೆ ಏನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬೇಕು, ನನ್ನನ್ನು ನಾನು ನನ್ನ ಆತ್ಮಸ್ಥೈರ್ಯ ಹೆಚ್ಚಿಸಿಕೊಳ್ಳುವಂತಹ ಯಾವ ಕ್ರಿಯೆಗೆ ಒಳಪಡಬೇಕು, ಯಾವ ರೀತಿ ನನ್ನ ಈ ಹುಚ್ಚು ಮನಸ್ಥಿತಿಯಿಂದ ಹೊರಗಡೆ ಬರಬೇಕು, ಈ ಗೊಂದಲಗಳಿಂದ ಹೊರಗಡೆ ಬರಬೇಕು. ಕೇವಲ ಹಣ ಸಂಪಾದನೆ ಅಥವಾ ಆಸ್ತಿ ಸಂಪಾದನೆ, ಅಧಿಕಾರ ಸಂಪಾದನೆ, ಈ ನನ್ನ ಎಲ್ಲ ಬಯಕೆಗಳನ್ನು ಈಡೇರಿಕೆಗೋಸ್ಕರನೇ ಓಡ್ತಾ ಇದ್ದೀನಲ್ಲ ಹುಚ್ಚು ಕುದುರೆ ಥರ, ಈ ಹುಚ್ಚು ಮನಸ್ಥಿತಿಯನ್ನು ಯಾವುದರಿಂದ ಕಡಿವಾಣ ಹಾಕಬೇಕು? ನಾನು ಮೊದಲು ನನ್ನನ್ನು ಪ್ರೀತಿಸಬೇಕು, ನನ್ನ ತನ ಎಲ್ಲರೂ ಪ್ರೀತಿಸುವಂತಿರಬೇಕು, ನನ್ನ ತನವನ್ನು, ನನ್ನ ಸತ್ವವನ್ನು ನಾನು ಪ್ರೀತಿಸಬೇಕು, ನಾನು ಗೌರವಿಸಬೇಕು. ನನ್ನಿಂದ ಇತರರಿಗೆ ಸಾಧ್ಯ ಆದಷ್ಟು ಒಳ್ಳೆಯದಾಗೋ ರೀತಿ ಒಳ್ಳೆ ಮಾರ್ಗದಲ್ಲಿ ನಾನು ಏನು ಮಾಡಬೇಕು, ನಾನು ಹೆಂಗೆ ಅದ್ಭುತವಾದ ಚೈತನ್ಯ ಆಗಬೇಕು? ನೀವು ಅದ್ಭುತವಾದ ಚೈತನ್ಯ ಆದಾಗಷ್ಟೇ ನೀನು ಅದ್ಭುತವಾದ ಚೈತನ್ಯ ಆಗ್ಬೋದು ಅಂತ ಬೇರೆಯವ್ರಿಗೆ ಹೇಳೋದಿಕ್ಕೆ ಸಾಧ್ಯ ಅಲ್ವಾ? ಫಸ್ಟ್ ಅದನ್ನು ಮಾಡಬೇಕು. ಸೊ ನಾನು ಇದುವರೆಗೂ ಕೂಡ ಅಲ್ಲೊಂದು ಇಲ್ಲೊಂದು ನಿಜವಾಗ್ಲೂ ಇಲ್ಲ, ನನಗೆ ಈ ಪಾಠ ಖಂಡಿತ ಬೇಕಿತ್ತು. ಕಾರಣ ಏನಂದರೆ, ಸುಮ್ಮನೆ ನನಗೆ ಏನಕ್ಕೆ ಬೇಕು ಎಲ್ಲವುದು ಅಂತ ಅಂದ್ಕೊಂಡು ಯಾವಾಗಲೂ ಒಂದೊಂದು ವೀಡಿಯೋ ಮಾಡಿಕೊಂಡು, ನನಗೆ ಫ್ರೀ ಇದ್ದಾಗ ವೀಡಿಯೋಗಳನ್ನ ಮಾಡಿಕೊಂಡು, ಸೊ ರೇಖಿ ದೀಕ್ಷೆ ಯಾರು ರೇಖಿ ಬರ್ತಾರೋ ಅವ್ರಿಗೆ ರೇಖಿ ದೀಕ್ಷೆನ ಕೊಡ್ಕೊಂಡು ನನ್ನ ಪಾಡಾಗ ನಾನಿದ್ದೆ. ಓಕೆ, ಆದರೆ ಅಲ್ಲ, ಒರ್ಜಿನಲ್ಲಾಗಿ ನೀನು ಅದಲ್ಲ. ಇಲ್ಲಿಗೆ ಬಂದಿರೋದು ಇಲ್ಲಿನ ಸತ್ಯವನ್ನು, ಸತ್ವವನ್ನು ಜಗತ್ತಿನಾದ್ಯಂತ ಪಸರಿಸೋದಿಕ್ಕೆ ಅಂತ ನನ್ನ ಜಗನ್ಮಾತೆ ನನಗೆ ಸೂಚನೆಯನ್ನು ಕೊಟ್ಟಂತಿದೆ. ಖಂಡಿತ ನನ್ನ ಭಾರತದ ಸನಾತನ ವಿದ್ಯೆ, ಅದ್ಭುತವಾದ ವಿದ್ಯೆ, ಏನು ಬೇಕಿದ್ರೂ ಸಂಪಾದನೆಯನ್ನು ಮಾಡಬಹುದು ಅಂತಹ ಶಕ್ತಿಯನ್ನು ಸಂಪಾದನೆ ಮಾಡುವಂತಹ ಸರಳ ಮಾರ್ಗದ ವಿದ್ಯೆಯನ್ನು ಮನೆ ಮನೆಗೂ ತಲುಪಿಸ್ತೀನಿ ಅಂತ ಹೇಳಿದ್ದೆ. ಈ ರೇಖಿ ರಥವನ್ನು ಓಡಲಿಕ್ಕೆ ಆರಂಭ ಮಾಡಿದ್ದೀನಿ. ಕೆಲವೊಬ್ಬರು ಕಿಡಿಗೇಡಿಗಳು ಈ ಹಿಂದೆ ವಿಡಿಯೋವನ್ನು ಮಾಡಿದಾಗ ಎಲ್ಲದಕ್ಕೂ ಕೂಡ ಸಾಕ್ಷಿ ಸಮೇತ ಉತ್ತರವನ್ನು ಕೊಟ್ಟು ಹೇಳಿದ್ದೆ. ನನ್ನ ಈ ರೇಖಿ ರಥಕ್ಕೆ ನನ್ನ ಅಮ್ಮನವರೇ ಸಾರಥಿ, ಅವ್ರು ನಡೆಸ್ತಾರೆ ಅಂತ. ಹಾಗಾಗಿ ನಾನು ಸುಮ್ಮನೆ ಇದ್ದಾಗ ಸಾರಥಿ ಸುಮ್ಮನೆ ಇರಲ್ಲ, ಬಡದೆ ಬಿಸಿದ್ದಾರೆ ಅನಿಸುತ್ತೆ. ಈಗ ಹೇಳ್ತೀನಿ, ಎಂತಹ ಟೆಕ್ನಿಕ್ ಅದು ಇದು ಬೇರೆ ಬೇರೆ ಥೆರಪಿಗಳಂತೆ ಅದಂತೆ ಇದಂತೆ ಅಂತ ಅಂದ್ಕೊಂಡು ಏನು ಜಸ್ಟ್ ಆಕರ್ಷಣೀಯವಾಗಿ ಒಂದು ವಿದ್ಯೆಯನ್ನು ವಿಜೃಂಭಿಸ್ತಾ ಇದ್ದೀರಾ. ಈ ಎಲ್ಲ ವಿದ್ಯೆ ಎಷ್ಟು ಅದ್ಭುತ, ಎಷ್ಟು ಅನಂತ, ಎಷ್ಟು ಆಳವಾಗಿದೆ, ಇದರ ಶಕ್ತಿ ಏನು, ನಾವೇ ಸ್ವಯಂ ಶಕ್ತಿ ಪುಂಜಗಳಾಗೋದು ಹೇಗೆ?
ನಾನಷ್ಟೇ ಅಲ್ಲ, ನನ್ನ ಸುತ್ತಮುತ್ತಲಿನ ಎಲ್ಲರನ್ನ, ಸರ್ವರನ್ನ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗೋದಿಕ್ಕೆ ಅದ್ಭುತವಾದಂತಹ ಸರಳ ಮಾರ್ಗವನ್ನು ಅನುಸರಿಸೋದು ಹೇಗೆ, ಅವ್ರು ನಿಜವಾಗ್ಲೂ ಎಂತಹ ಶಕ್ತಿ ಪುಂಜಗಳು ಅಂತ ತೋರಿಸುವಂತಹ ಕ್ರಿಯೆ ಇಂದಿನಿಂದ ಆರಂಭ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಆರಂಭ ಮಾಡ್ತೀನಿ. ಪ್ರತಿ ತಿಂಗಳುಗಳು ಕೂಡ, ಪ್ರತಿ ವಾರಗಳಲ್ಲೂ ಕೂಡ ವಿಶೇಷವಾದಂತಹ ತರಗತಿಗಳು ನಡೆಯುವಂಥದ್ದಾಗತ್ತೆ. ಸಾಮಾನ್ಯರಲ್ಲ, ಸಾಮಾನ್ಯರು ಎಂಟೈರ್ ಏನಿವತ್ತು ಜಪಾನಿ ವಿದ್ಯೆ ಅಂತ ಹೇಳ್ತಾ ಇದ್ದಾರಲ್ಲ ಗರ್ವದಿಂದ, ಭಾರತದ ಸನಾತನ ವಿದ್ಯೆಯಾಗಿ ಅದ್ಭುತಪೂರ್ಣವಾಗಿ ಸಪ್ತ ಚಕ್ರಗಳಲ್ಲೂ ಶಕ್ತಿ ಹೆಂಗೆ ಜಾಗೃತ ಆಗುತ್ತೆ, ಶಕ್ತಿಯ ಸಂಚಾರ ಹೇಗಿರುತ್ತೆ, ಬೇರೆ ಬೇರೆ ಆಯಾಮಗಳ ಕನೆಕ್ಷನ್ಸ್ ಹೆಂಗಿರುತ್ತೆ, ಯಾವ ಯಾವ ಶಕ್ತಿಗಳನ್ನು ಹೇಗೆಲ್ಲ ಬಳಸಬೇಕು. ಖಂಡಿತ ನೀವು ನಂಬುವಂತಹ ಸೈನ್ಸ್ ಅನ್ನೋದು ನಿಜ ಆದರೆ ಈ ರೇಖೆ ಅನ್ನೋದು ನಿಜವಾದ ಜ್ಞಾನ, ಜ್ಞಾನದಿಂದನೇ ವಿಜ್ಞಾನ. ಹಾಗಿದ್ರೆ ಈ ಜ್ಞಾನದ ಹೊಳಪನ್ನು ಖಂಡಿತವಾಗ್ಲೂ ಜಗತ್ತಿಗೆ ಬಿತ್ತರಿಸುವಂತಹ ಕಾರ್ಯವನ್ನು ಆರಂಭ ಮಾಡ್ತೀನಿ. ಈ ಎಲ್ಲ ಟೆಕ್ನಿಕ್ಸ್ ಅವು ಇವು ಇವನ್ನೆಲ್ಲ ಬದಿಗಿಡೋ ಮೂಲಕ ನಾನು ನನ್ನ ತಾಯಿ ಸೂಚಿಸೋ ರೀತಿ ಆಕೆಯ ಶಕ್ತಿಯಿಂದ ರೇಖೆಯನ್ನು ಹೇಗೆಲ್ಲ ಪಸರಿಸಬಹುದು, ಒರಿಜಿನಲ್ ರೇಖೆ ಅಂದರೆ ಏನು, ಚಿಕಿತ್ಸೆ ಅಂದರೆ ಏನು, ವರ್ಣ ಚಿಕಿತ್ಸೆ ಅಂದರೆ ಏನು, ವರ್ಣಮಾಲಾ ಚಿಕಿತ್ಸೆ ಅಂದರೆ ಏನು, ಇದರ ಎಲ್ಲದರ ಬಗ್ಗೆ ಅತ್ಯಂತ ಆಳವಾದ ಅರಿವನ್ನು ಮೂಡಿಸುವಂಥದ್ದು ಇದೇ ನನ್ನ ದೇಶದಲ್ಲಿ ನನ್ನ ಅದ್ಭುತವಾದಂತಹ ಶಿಷ್ಯ ವೃಂದವನ್ನು ಕಟ್ಟುವಂಥದ್ದು. ಜಗತ್ತಿನಾದ್ಯಂತ ಭಾರತದ ಅದ್ಭುತ ವಿದ್ಯೆಯನ್ನಾಗಿ, ದ್ವೈತ ರೇಖೆಯನ್ನಾಗಿ ಈ ಒಂದು ಶಕ್ತಿಯನ್ನು ಪಸರಿಸುವಂತಹ ಕಾರ್ಯವನ್ನು ಆರಂಭ ಮಾಡ್ತೀನಿ. ರೇಖೆಯನ್ನು ಮನೆ ಮನೆಗೂ ತಲುಪಿಸಿ ನೀವ್ಯಾರು ಸಾಮಾನ್ಯರಲ್ಲ ಅಸಾಮಾನ್ಯರು ಅಂತ ಅವರಿಗೆ ತೋರಿಸುವ ಕಾರ್ಯವನ್ನು ಮಾಡ್ತೀನಿ. ಸ್ವಾರ್ಥಿಗಳಾಗಿ ಸ್ವಾರ್ಥಕ್ಕೋಸ್ಕರ ಶಕ್ತಿಯನ್ನು ಬಳಸೋರ ಮುಂದೆ ನಿಸ್ವಾರ್ಥಿಗಳು, ಪ್ರಾಮಾಣಿಕರು ಒಂದು ಶಕ್ತಿಯನ್ನು ಸಂಚಾರ ಹೇಗೆ ಮಾಡಬೇಕು, ಅದ್ಭುತವಾಗಿ ಜೀವನವನ್ನು ನಡೆಸುವಲ್ಲಿ ನೀವೆಲ್ಲ ಏನು ಕಮರ್ಷಿಯಲ್ಲಾಗಿ ಮಾಡ್ತಾ ಇದ್ದೀರಲ್ಲ ಜೀವನ, ಈ ಲೌಕಿಕ ಜಗತ್ತಿನಲ್ಲಿ ಜೀವನ, ಬೆಳಗ್ಗೆ ಎದ್ದರೆ ಹಲ್ಲುಜ್ಜು, ಮುಖ ತೊಳಿ, ಸ್ನಾನ ಮಾಡು, ಸೆಂಟ್ ಹಾಕೋ, ಬಟ್ಟೆ ಹಾಕೋ, ಆಫೀಸಿಗೆ ಹೋಗು, ಸಂಬಳ ತೊಗೊಂಬ, ಊಟ ಮಾಡು, ಮಲ್ಕೋ, ಬೆಳಗ್ಗೆ ಎದ್ದು ಅದೇ ಕೆಲಸ ಮಾಡು. ಇದನ್ನು ಬಿಟ್ಟು ಇಡೀ ಈ ಭವ್ಯ ಭಾರತ ಇಲ್ಲೆಂತಹ ತಪೋಭೂಮಿ, ಶಕ್ತಿ ಸಂಚರಿಸುವಂತಹ ತಾಕತ್ತಿದೆ ಅಂತ ಖಂಡಿತವಾಗಲೂ ರೇಖಿ ವಿದ್ಯಾರ್ಥಿಗಳಿಂದನೇ ಉತ್ತರ ಕೊಡಿಸುವಂಥದ್ದು ಮಾಡ್ತೇನೆ. ಇದು ನಾನು ಆರಾಧನೆ ಮಾಡುವಂತಹ ನನ್ನ ಅಮ್ಮನವರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಯಾರೇ ಆದರೂ ಅಷ್ಟೆ, ಇನ್ನು ಮುಂದೆ ಗೀತಾ ಚಂದ್ರಶೇಖರ್ ನಿಜವಾಗ ಸತ್ಯವಾಗಲೂ ಆತ್ಮಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಆ ಅಮ್ಮನವರ ಮಗಳಾಗಿ, ರೇಖೆಯ ಹರಿಕಾಳಲಾಗಿ ನನ್ನ ಜೀವನದ ಕೊನೆಯ ಉಸಿರಿರೋವರೆಗೂ ಕೂಡ ಈ ರೇಖಿಗೋಸ್ಕರನೇ ಜೀವನ ಮಾಡುವಂಥದ್ದು ಮಾಡ್ತೀನಿ. ಇದುವರೆಗೂ ಇದ್ದಂತಹ ನನ್ನ ಎಲ್ಲ ಅಸಡ್ಡೆಗೂ ಕೂಡ ತಿಲಾಂಜನೆಯನ್ನು ಬಿಡ್ತಾ ಖಂಡಿತವಾಗ್ಲೂ ಅಮ್ಮನವರ ಮಗಳಾಗಿ ಇನ್ನು ಮುಂದೆ ಈ ವಿದ್ಯೆ ಪ್ರತಿ ಮನೆಯಲ್ಲೂ ಕೂಡ ಜಾಗೃತ ಆಗುವಂತೆ ಖಂಡಿತ ಮಾಡ್ತೀನಿ. ದಯವಿಟ್ಟು ನನ್ನ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದೀರಾ, ರೇಖೆ ಅನುಭವವನ್ನು ಪಡೆದಿದ್ದೀರಾ, ದಯವಿಟ್ಟು ಸುಮ್ಮನಾಗಬೇಡಿ. ಏನೋ ಒಂದು ಅನುಭವ ಆಗ್ತಾ ಇದೆ, ನಂಗೆ ಸೆನ್ಸೇಷನ್ ಆಗ್ತಾ ಇದೆ, ನನಗೆ ಆಗ್ತಾ ಇದೆ, ದಯವಿಟ್ಟು ಮತ್ತೆ ಹಿಂದೆ ಉಳಿಬೇಡಿ. ನಿಮ್ಮ ಕುಟುಂಬದ ಈ ಸರ್ವ ಸದಸ್ಯರಿಗೂ ಕೂಡ ಕೊಡಿಸುವಂಥ ಕೆಲಸವನ್ನು ಮಾಡಿ. ನೀವು ಅವರಿಗೆ ಕೋಟಿ ಕೋಟಿ ಆಸ್ತಿ ಕೊಟ್ಟರೂ ಕೂಡ ಸಿಗದೇ ಇರುವಂತಹ ಆನಂದ ರೇಖೆಯಲ್ಲಿದೆ. ದಯವಿಟ್ಟು ಅದು ಇದು ಆ ಹೀಲರ್ಸ್ ಈ ಹೀಲರ್ಸ್ ಹುಡಿಕೊಂಡು ಹೋಗಬೇಡಿ. ನೀವೇ ಶಕ್ತಿ ಪುಂಜಗಳಾದರೆ, ನೀವು ಇನ್ಯಾವುದು ನಾನು ಹೇಳಿದ್ನಲ್ಲ, ನಾನೇ ಸ್ವಯಂ ಸೂರ್ಯ ಆದರೆ ನನಗೆ ಯಾವುದೇ ಬ್ಯಾಟ್ರಿ ಅಗತ್ಯ ಇರಲ್ಲ. ದಯವಿಟ್ಟು ಸಾಧ್ಯ ಆದಷ್ಟು ಸೂರ್ಯ ಆಗೋದಕ್ಕೆ ಟ್ರೈ ಮಾಡಿ, ಜಗತ್ತನ್ನು ಬೆಳಗಿ. ಫಸ್ಟು ನಿಮ್ಮ ಮನಸ್ಸಿನಲ್ಲಿರುವಂತಹ ಅಂಧಕಾರವನ್ನು ಕಡಿಮೆ ಮಾಡುವಂತೆ ಈ ದಿನದಿಂದನೇ ನಾನೊಂದು ಅದ್ಭುತವಾದ ಚೈತನ್ಯ ಅನ್ನುವಂತಹ ಆತ್ಮ ಜ್ಯೋತಿಯನ್ನು ಬೆಳಗಿಸುವಂತಹ ಕಾರ್ಯವನ್ನು ಮಾಡಿ. ಇನ್ನು ಮುಂದೆ ಅನ್ನಪೂರ್ಣೇಶ್ವರಿ ರೇಖಿ ಸಂಸ್ಥೆ ರೇಖಿಗಾಗಿಯೇ ದುಡಿಯುತ್ತೆ, ರೇಖಿಯನ್ನು ಮನೆ ಮನೆಗೂ ತಲುಪಿಸುವಂಥ ಕಾರ್ಯ ಮಾಡುತ್ತೆ. ಸೊ ನೀವು ಕೂಡ ಇನ್ನು ಮುಂದೆ ಸಾಧ್ಯವಾದಷ್ಟು ರೇಖಿಯತ್ತ ನಿಮ್ಮ ಗಮನವನ್ನು ನೀಡುವಂಥದ್ದು ಮಾಡಿ. ನಮ್ಮ ಚಾನಲಲ್ಲಿ ಇದುವರೆಗೂ ಬಂದಂಥದ್ದು ಎಲ್ಲವೂ ಕೂಡ ಪ್ರಾಮಾಣಿಕವಾಗಿ ಬಂದಂಥದ್ದು, ಯಾವುದೇ ಕಪಟ ಮೋಸ ಏನೂ ಇಲ್ಲದೆ ಅಮ್ಮನವರ ಆರಾಧನೆ ಅಂತಲೇ ಹೋಗಿರುವಂತಹ ಈ ಅದ್ಭುತವಾದಂತಹ ಸಂಸ್ಥೆ ಇನ್ನು ಮುಂದೆ ಹಾಗೇ ನಡೆಯುತ್ತೆ. ಜಗನ್ಮಾತೆನೇ ಈ ನನ್ನ ಸಂಸ್ಥೆಯನ್ನು ನಡೆಸುವಂಥದ್ದಾಗತ್ತೆ. ಒರ್ಜಿನಲ್ ಆಗಿ ರೇಖಿ ಶಕ್ತಿ ಅಂದರೆ ಏನು ಅಂತ ಎಲ್ಲರಿಗೂ ಕೂಡ ತಿಳಿಯುವಂಥದ್ದಾಗತ್ತೆ. ನಾನು ಬಾಯಿ ಮಾತಿಗೆ ಹೇಳುವಂಥದ್ದಲ್ಲ, ರೇಖಿ ರಕ್ಷತಿ ರಕ್ಷಿತಃ ಅಂತ, ಅಥವಾ ಆ ಒಂದು ಲೈನ್ ತುಂಬ ಚೆನ್ನಾಗಿದೆ ಅಂತ ಹೇಳುವಂಥದ್ದಲ್ಲ. ನಾನು ರೇಖೆಯಲ್ಲಿ ನನ್ನ ಸಮಸ್ತ ಜೀವನವನ್ನು ಪರಿವರ್ತನೆ ಮಾಡಿಕೊಂಡವಳು. ರೇಖಿ ಶಕ್ತಿಯಲ್ಲಿ ನನ್ನನ್ನು ನಾನು ಕಳ್ಕೊಂಡು ಎಲ್ಲವನ್ನ ಪಡ್ಕೊಂಡವಳು. ಹಾಗಾಗಿ ಹೇಳೋದು, ರೇಖೆಯನ್ನು ನೀವು ರಕ್ಷಣೆ ಮಾಡಿ, ರೇಖಿ ನಿಜವಾಗ್ಲೂ ತತ್ಕಾಲಕ್ಕೆ ನಿಮ್ಮನ್ನು ರಕ್ಷಣೆ ಮಾಡೇ ಮಾಡುತ್ತೆ ಅಂತ. ಈ ರೇಖಿ ರಕ್ಷತಿ ರಕ್ಷಿತಃ ಅನ್ನುವಂತಹ ಶಬ್ದ ಮನೆ ಮನೆಯಲ್ಲೂ ಹೊರಹೊಮ್ಮುವಂಥದ್ದು ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ನನ್ನ ಹಾಗೂ ನನ್ನ ಶಿಷ್ಯರ ಕಾರ್ಯ ಇನ್ನು ಮುಂದೆ ಹಾಗೇ ಇರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಅಮ್ಮನವರ ಅನುಗ್ರಹ ಎಲ್ಲರ ಮೇಲಿರಲಿ. ಇನ್ನು ಮುಂದೆ ನಮ್ಮಲ್ಲಿ ನಡೆಯುವಂತಹ ವಿಶೇಷ ತರಗತಿಗಳಿಗೆ ಜಾಯ್ನ್ ಆಗುವಂಥದ್ದಾಗಿ, ರೇಖಿ ಶಕ್ತಿ ಅಂದರೆ ಏನು ಅಂತ ತಿಳ್ಕೊಂಡು ಅದ್ಭುತವಾದ ಚೈತನ್ಯಗಳಾಗಿ ಬೆಳಗಿ. ದಯವಿಟ್ಟು ಮಿಂಚು ಹುಳುವಿನ ರೀತಿ ಜೀವನವನ್ನು ಮಾಡಬೇಡಿ. ನೀವು ಎಲ್ಲರೂ ಕೂಡ ಅದ್ಭುತವಾದ ನಕ್ಷತ್ರಗಳು ಅಂತ ನಿಮಗೆ ಗೊತ್ತಾಗತ್ತೆ. ನಿಮ್ಮಲ್ಲಿ ಎಂತಹ ಹೊಳಪಿದೆ, ಎಂತಹ ವರ್ಚಸ್ಸಿದೆ ತಿಳ್ಕೊಳ್ಳುವಂತಹ ಕಾರ್ಯವನ್ನು ಮಾಡೋದಕ್ಕೆ ಇಂದಿನಿಂದ ಮನಸ್ಸು ಮಾಡಿ. ಆ ಒಂದು ದ್ವಂದ್ವ ಮನಸ್ಸನ್ನು ಸಾಯಿಸಿ. ಬರೀ ಶರೀರ ಈ ಭೋಗ ಸುಖಕ್ಕೋಸ್ಕರ ಬದುಕಬೇಡಿ, ಜ್ಞಾನದ ವೃದ್ಧಿಗೋಸ್ಕರ ದಯಮಾಡಿ ಆ ಶಕ್ತಿಯ ಬಗ್ಗೆ ತಿಳ್ಕೊಳ್ಳುವಂಥದ್ದು ಮಾಡಿ. ಸಾಧ್ಯ ಆದಷ್ಟು ಎಲ್ಲೆಲ್ಲೋ ಹೋಗಿ ಏನೋ ಮಾಡೋ ಬದಲು ಸತ್ವಪೂರ್ಣವಾದಂತಹ ಗುರುಗಳನ್ನು ಹುಡುಕಿ ಗುರುಗಳಿಗೆ ಗುಲಾಮರಾಗುವ ಹೊರತು ಯಾವ ವಿದ್ಯೆ ಕೂಡ ಒಲಿಯಲ್ಲ. ಇವತ್ತಿಗೂ ಕೂಡ ಒಂದು ಯಾವುದೇ ರೇಖಿ ಬಗ್ಗೆ ನಾನು ಒಂದು ವಿಡಿಯೋ ಅಂತಲ್ಲ, ರೇಖಿ ದೀಕ್ಷೆನ ನೀಡಬೇಕು ಅಂದರೂ ಕೂಡ ನನ್ನ ಗುರುಗಳನ್ನು ಅಂತರಂಗಪೂರ್ವಕವಾಗಿ ನೆನಪು ಮಾಡಿಕೊಂಡು ಅವರ ಪಾದಗಳಿಗೆ ಸ್ಪರ್ಶವನ್ನು ಮಾಡ್ತಾ, ಅವರ ನಮಸ್ಕಾರವನ್ನು ಮಾಡ್ತಾ, ಅವರ ಒಂದು ಆರಾಧನೆಯಲ್ಲಿ ಅವರ ಪ್ರಾರ್ಥನೆಯೊಂದಿಗೆ ಆರಂಭ ಮಾಡುವಂಥದ್ದು ನನ್ನ ಕಾರ್ಯವನ್ನು. ಹಾಗಾಗಿನೇ ಆ ಶಕ್ತಿ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸ್ತಾ ಇರೋದು. ಮೊದಲಿಗೆ ನೀವು ರೇಖಿ ವಿದ್ಯಾರ್ಥಿಗಳಾಗಿದ್ದಲ್ಲಿ ನಿಜವಾಗ್ಲೂ ನಿಮ್ಮ ಗುರುಗಳಿಗೆ ದಾಸರಾಗಿ, ಗುರುವಿನ ಗುಲಾಮನಾಗದೆ ಯಾವ ವಿದ್ಯೆಯೂ ಕೂಡ ಒಲಿಯೋದಿಕ್ಕೆ ಸಾಧ್ಯನೇ ಇಲ್ಲ. ರೇಖೆಯನ್ನು ಉಳಿಸಿ, ರೇಖೆಯನ್ನು ಬೆಳೆಸಿ, ಜಗತ್ತಿನಾದ್ಯಂತ ರೇಖಿ ಅಂದರೆ ಏನು ಅಂತ ಖಂಡಿತವಾಗ್ಲೂ ತೋರಿಸುವಂಥ ಕಾರ್ಯ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಧನ್ಯವಾದಗಳು.